ಯಾರು ಹಿಂಸೆ ಇಲ್ಲ, ಯಾರು ಬಂದು ಯಾರು ಹಿಂಸೆ ಕೊಟ್ಟರೆ ಲೆಕ್ಕ ಹಾಕಲಿಕ್ಕಿಲ್ಲ ಸಾಯೋ ಕಾಲ.
ಮುಖ ಗೃ ಮುಖ
ಯಾಕೆ ಲೆಕ್ಕ ಹಾಕಂಡು ಅನ್ಕಳ್ರಿ, ನಿಮ್ಮದು ನೀವೇ ಊಟ ಮಾಡ್ಕೊಳ್ರಿ.
ಅಷ್ಟೇ.
ಮಂಡ್ಯ ಕಾಫಿಲಿ ಹಾಕಿರೋದು ಬ್ರೂ ಕಾಫಿನೇ ಇಲ್ಲ, ಮಂಡ್ಯದಲ್ಲಿ ಕುಡಿತಿರೋದು ಅಷ್ಟೆ.
ಹೋಟೆಲಲ್ಲಿ ಅಥವಾ ಜ್ಯೂಸ್ ಕಾರ್ನರಲ್ಲಿ ಸಿಗುವಂಥ musk melon milkshake ready.
ಏನೋ ಒಂಥರ ಚೆನ್ನಾಗಿದೆ ಕರ್ಬೂಜ ಜ್ಯೂಸ್.
ಇದಕ್ಕೆ ಮುಂಚೆ ಚೆನ್ನಾಗಿರ್ತಿರ್ಲಿಲ್ವಾ?
ನಾರ್ಮಲ್ ಆಗಿ ಇಲ್ಲ,
ಬರೀ ಡೌಗಳು, ಬರೀ ಡೌಗಳು ನಿಂದು.
ಯಾವಾಗಲೂ ಚೆನ್ನಾಗಿರ್ತೈತಿ, ಸ್ವಲ್ಪ ಏನೋ ಎಕ್ಸ್ಟ್ರಾ.
ಕಣ್
ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ತುಂಬ ಚೆನ್ನಾಗಿತ್ತು. ಆದರೆ ಅಭಿ ಅವರು ಕೆಚಪ್ ಹಾಕ್ಬಿಟ್ಟಿದ್ರು ಸೈಡಲ್ಲಿ, ನನಗೆ ತುಂಬ ಇರಿಟೇಟ್ ಆಗ್ತಾಯಿತ್ತು. ನನಗೆ ನಿಜವಾಗ್ಲೂ ಟೊಮೆಟೊ ಕೆಚಪ್ ಅಂದ್ರೇ ಆಗಲ್ಲ, ಅದು ಏನಂತಲೇ ಗೊತ್ತಿಲ್ಲ. ಅವ್ರಿಗೆ ತುಂಬ ಇಷ್ಟ. ಸೊ ಫೈನಲಿ
ಸೊಸೆ ಸೊಸೆ.
ಇನ್ನೇನು ಕಾಟಗಳು ಜಾಸ್ತಿ ಅಲ್ವಾ?
ಹಾಂ
ಒಬ್ಬೊಬ್ರು ಒಂದು ಅರ್ಧ ಹಿಂಸೆ, ಎಲ್ಲರನ್ನೂ ತಿನ್ಬೇಕು ಹಿಂಸೆನ.
ಸರಿ ಕುಡಿ ಆಯಿತು. ಹಾಯ್ ಹಲೋ ನಮಸ್ಕಾರ, welcome back to Anika Vlogs Kannada YouTube channel. ನಾನಿವತ್ತು ಮಧ್ಯಾಹ್ನದಿಂದ ನನ್ನ ಲಾಗ್ನ ಶುರು ಮಾಡಿದ್ದೀನಿ. ಆಲ್ಮೋಸ್ಟ್ ಮೂರು ಗಂಟೆ ಆಗಿದೆ. ಊರಿಗೆ ಕೂಡ ಹೊರಡ್ತಾ ಇದ್ದೀವಿ. ಸೊ ಮಧ್ಯಾಹ್ನ ಸ್ವಲ್ಪ ತಂಪಾಗಿರಲಿ ಅಂತ ಹೇಳಿಬಿಟ್ಟು ಕರ್ಬೂಜ ಜ್ಯೂಸನ್ನ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಕಟ್ ಮಾಡಿರೋಂಥ ಕರ್ಬೂಜನ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಸಕ್ಕರೆ ಒಂದು ಮೂರು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಶುಗರ್ ಹಣ್ಣಲ್ಲೇ ಜಾಸ್ತಿ ಇದೆ. ಹಾಗೆ ಸ್ವಲ್ಪ ಡ್ರೈ ಫ್ರೂಟ್ಸು, ದ್ರಾಕ್ಷಿ, ಗೋಡಂಬಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಚಿಕ್ಕ ಗ್ಲಾಸಷ್ಟು ಹಾಲನ್ನ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕಿ ನೀಟಾಗಿ ಗ್ರೈಂಡ್ ಮಾಡಬೇಕು. ಒಂದು ಏಲಕ್ಕಿ ಹಾಕಿದ್ರೂ ಚೆನ್ನಾಗಿರುತ್ತೆ. ನಾನು ಸ್ಕಿಪ್ ಮಾಡಿದ್ದೀನಿ, ನೀವು ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಳಿ. ಸೊ ಇಷ್ಟನ್ನು ಹಾಕಿ ನೀಟಾಗಿ ಗ್ರೈಂಡ್ ಮಾಡಿಕೊಂಡು ಈ ರೀತಿ ಗ್ಲಾಸ್ಗೆ ಶಿಫ್ಟ್ ಮಾಡೋಣ. ಅದಕ್ಕೂ ಮುಂಚೆ ಚಿಯಾ ಸೀಡ್ಸ್ನ ನೆನೆಸಿದ್ದೆ ಬೆಳಿಗ್ಗೆ ಕುಡಿಯೋದಕ್ಕೆ ಅಂತ ಹೇಳ್ಬಿಟ್ಟು. ಬೆಳಿಗ್ಗೆ ಅದನ್ನು ಕುಡಿಯೋದಕ್ಕೆ ಟೈಮ್ ಸಾಕಾಗಿರಲಿಲ್ಲ, ಊರಿಗೆ ಹೋಗಬೇಕು ಅನ್ನೋ ಕೆಲಸದ ಮಧ್ಯೆ ಅದು ಕೂಡ ಟೈಮು ಹೋಗ್ಬಿಟ್ಟಿತ್ತು. ಅದಕ್ಕಾಗಿ ಅದನ್ನು ಈಗ ಜ್ಯೂಸ್ಗೆ ಸೇರಿಸ್ಕೊತಾ ಇದ್ದೀನಿ. ಈ ರೀತಿ ಮಾಡಿಕೊಂಡ್ರೆ ಹೋಟೆಲಲ್ಲಿ ಅಥವಾ ಜ್ಯೂಸ್ ಕಾರ್ನರಲ್ಲಿ ಸಿಗುವಂಥ musk melon milkshake ready. ಇಷ್ಟೇ, ಇನ್ನೇನು ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ ಇಲ್ಲ. ಅದನ್ನೇ ಸಿಂಪಲಾಗಿ ಈ ರೀತಿ ಮಾಡ್ಕೊಳ್ಳೋದಷ್ಟೇ. ಈಗ ಇದಕ್ಕೆ ಐಸ್ ಕ್ಯೂಬ್ನ ಸೇರಿಸ್ಕೊಂಡ್ರೆ ಕಂಪ್ಲೀಟಾಗಿ musk melon milk shake ready ಆಗುತ್ತೆ. ನೋಡಿದ್ರಲ್ಲ ಎಷ್ಟು ಸಿಂಪಲಾಗಿ ರೆಡಿ ಆಯಿತು ಅಂತ. ಈ ಸಮ್ಮರಲ್ಲಿ ಈ ಥರದ್ದೆಲ್ಲ ಕುಡಿತಾನೆ ಇರಬೇಕು, ಇಲ್ಲ ಅಂದರೆ ಡಿಹೈಡ್ರೇಷನ್ ಆಗುತ್ತೆ. ಮಸ್ಕ್ ಮಿಲನ್ ಅಂತಲೇ ಅಲ್ಲ, ವಾಟರ್ ಮಿಲನ್ ಸಿಗುತ್ತೆ. ಸೊ ಈ ಥರ ನೀರಿನ ಕಂಟೆಂಟ್ ಇರುವಂಥ ಫ್ರೂಟ್ಗಳನ್ನು ಜ್ಯೂಸ್ಗಳನ್ನಾಗಿ ಆದಷ್ಟು ಕುಡಿದ್ರೆ ಬಾಡಿ ಹೈಡ್ರೇಟ್ ಆಗಿರುತ್ತೆ, ಹಾಗೆ ತಂಪಾಗೂ ಇರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಅರ್ಥ ಆಯ್ತು ಅನ್ಸುತ್ತೆ.
ಇದ್ದೀನಿ.
ಹ್ಞೂ
ಇದಾದಮೇಲೆ ಯಜಮಾನರು ಕೂಡ ಬಂದರು. ಬಂದು ಊರಿಗೆ ಹೊರಡಬೇಕು ಅಂತ ಹೇಳಿಬಿಟ್ಟು ಇಮಿಡಿಯೇಟಾಗಿ ಎಲ್ಲ ಪ್ಯಾಕ್ ಮಾಡ್ತಾಯಿದ್ದಾರೆ.
ಹ್ಞೂ
ಸ್ವಲ್ಪ ಮಡಿಕೇರಿಲಿ ಕೆಲಸ ಇದೆ ಅವ್ರಿಗೆ, ಹಾಗಾಗಿ ಎಲ್ಲನೂ ಪ್ಯಾಕ್ ಮಾಡ್ಕೊಂಡು ಈ ರೀತಿ ಐರನ್ ಮಾಡ್ಕೊಳ್ಳೋದಕ್ಕೆ ಅಂತ ಕೆಲವೊಂದು ಶರ್ಟ್ಸ್ನ ಮಾಡ್ಕೋತಾಯಿದ್ರು.
ಸರಿ, ಓಕೆ, ಕೊಡ್ತೀನಿ ಅಂತ ಹೇಳ್ಬಿಡು. ಈಗ ಅದು ಚೇಂಜ್ ಮಾಡಬೇಕಾ ಹೇಗೆ?
ನೋಡಿ ಎಷ್ಟು ಕೆಲಸ ಬರುತ್ತೆ ಅಂತ.
ಕಳಿಸ್ತೀನಿ ನಾನು ಕಳಿಸ್ತೀನಿ, ಫಾರ್ವರ್ಡ್ ಮಾಡು.
ಸೊ ಫೋನ್ ಕಾಲಲ್ಲಿ ಮಾತಾಡ್ತಾ ಮಾತಾಡ್ತಾನೆ ಕಾಲ್ ಮಾಡ್ತಾ ಇದ್ದಾರೆ.
ಮುಗೀತಾ ನಿಮ್ಮ ಕಾಲು?
ಹ್ಞೂ
ಐರನ್ನು ಮೊದಲೇ ಹೇಳಿದ್ರೆ ಮಾಡಿ ಇಡ್ತಾ ಇರಲಿಲ್ವ? ಸರಿ ಹಿಡ್ಕೊಳ್ಳಿ ಬಿಗಿಯಾಗಿ.
ಏನೋ ಒಂಥರ ಚೆನ್ನಾಗಿದೆ ಕರ್ಬೂಜ ಜ್ಯೂಸ್.
ಇದಕ್ಕೆ ಮುಂಚೆ ಚೆನ್ನಾಗಿರ್ತಿರ್ಲಿಲ್ವಾ?
ನಾರ್ಮಲಾಗಿ ಇಲ್ಲ, ಯಾವಾಗಲೂ
ಬರೀ ಡೌಗಳು, ಬರೀ ಡೌಗಳು ನಿಂದು.
ಚೆನ್ನಾಗಿರ್ತೈತಿ, ಸ್ವಲ್ಪ ಏನೋ ಎಕ್ಸ್ಟ್ರಾ ಆ್ಯಡ್ ಆನ್ ಮಾಡಿರೋ ಥರ ಇದೆ.
ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ milk shake
dry fruit shake ಥರ ಫೀಲ್ ಆಗ್ತಿದೆ ವಿತ್ ಕರ್ಬೂಜ ಫ್ಲೇವರ್.
ಹ್ಞೂ ಅದೇ ಮಾಡಿರೋದು.
ಚೆನ್ನಾಗಿದೆ. Thank you so much. ಈ ಸಮ್ಮರಲ್ಲಿ ಒಳ್ಳೆ ಜ್ಯೂಸ್.
ನೀನು ಕುಡಿ ಅಂತ ಒಂದು ಮಾತು ಹೇಳಲಿಲ್ಲ, ಇಲ್ಲ ನೀ ಕುಡ್ದ ಅಂತ ಒಂದು ಮಾತು ಕೇಳಲಿಲ್ಲ. ಒಟ್ಟಲ್ಲಿ ಮಾಡಿಕೊಟ್ಬಿಟ್ರೆ ಚೆನ್ನಾಗಿ ಹಂಗಿದೆ ಹಿಂಗಿದೆ ಅನ್ಕೊಂಡು ತಿಂದುಬಿಡೋದು.
ಗಂಡಂಗೆ ಕೊಡೋಕ್ಕೂ ಮುಂಚೆ ಹೆಂಡ್ತಿ ಟೇಸ್ಟ್ ಮಾಡಿರ್ತಾಳೆ ಅಂತ ಗೊತ್ತು.
ಚಾನ್ಸೇ ಇಲ್ಲ, ನಾನು ಟೇಸ್ಟೇ ಮಾಡಿಲ್ಲ. ಮಾಡಿದ್ದೆ ಒಂದು ಗ್ಲಾಸು ನಿಮಗೆ ಕೊಟ್ಟಿದ್ದೀನಿ, ಬೇಡ ಹಂಗೆ.
ತಗೊಳ್ಳಿ, ಇದೇ ಗ್ಲಾಸಲ್ಲೇ ಕೊಡಿ. ನಾನು ನಾನು ಎಕ್ಸ್ಟ್ರಾ ಸ್ವೀಟ್ನೆಸ್ ಹಾಕಿ ನಿಮ್ಗೆ ಕೊಡ್ತೀನಿ.
ಓ, ನೀವು ಕುಡಿದು ಬಿಟ್ಟು ಕೊಟ್ಟರೆ ಸ್ವೀಟ್ನೆಸ್ಸು.
ಹೌದು,
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಹ್ಞೂ
thank you.
ಚೆನ್ನಾಗಿದೆ ಅದು.
ಚೆನ್ನಾಗಿದೆ ಅಲ್ಲ?
ದ್ರಾಕ್ಷಿ ಮತ್ತು ಗೋಡಂಬಿ ಸಿಗ್ತೈತಲ್ಲ ಬಾಯಿಗೆ.
ಹೌದು.
ಸರಿ ಮಾಡಿ ಅನ್ವ ಹಾಕೋದ.
ಓಕೆ.
ಹೋಗೋಣ ಬಾ, ಬ್ಯಾಗ್ ಎತ್ಕೊ ಬಾ ನಿಂದು. ಎಲ್ಲೈತಿ ನಿನ್ನ ಬ್ಯಾಗು? ಎತ್ಕೊ ಬಾ, ಎತ್ಕೊ ಬ್ಯಾಗ್, ಎತ್ಕೊ ಎತ್ಕೊ ಬ್ಯಾಗು ಎತ್ಕೋ. ಅಲ್ಲೈತೆ ಅವನ ಬ್ಯಾಗು. ಸೊ ಆ ಬ್ಯಾಗ್ ಎತ್ಕೊಳಕ್ಕೀಗ ನನಗೆ ಇದು ಮಾಡ್ತಾನೆ, ಕಾಣಿಸಲ್ಲ ಬಿಡಿ ಇದನ್ನು. ಒಟ್ಟು ದೇವರೇ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಸೊ ಈ ಬ್ಯಾಗ್ ಎತ್ಕೊಂಡ್ರೆ ನೋಡಿ ಹೆಂಗೆ ಆಡ್ತಾನೆ ನೋಡಿ ಈಗ. ಹಂಗೆ ಹೆಂಗೆ ನನಗೆ ಕನ್ಫರ್ಮಾಗಿ ಗೊತ್ತಾಗೋಗುತ್ತೆ ನಾವು ಬಿಟ್ಟೋಗ್ತಾ ಇದ್ದೀವಿ ಅನ್ನೋ ಅಂತ. ಆದರೆ ಬ್ಯಾಗ್ ಎತ್ಕೊಂಡ ತಕ್ಷಣ ನ್ಯಾಚುರಲ್ಲಾಗಿ ಅವನು ಫಿಕ್ಸ್ ಆಗಿಬಿಡ್ತಾನೆ. ಜಸ್ಟ್ ಈ ಥರ ಇರು. ಮನೇಲಿರೋಂಥ ಎಲ್ಲ ಸಸ್ಯಕೋಟಿಗಳನ್ನು ಕೂಡ ಈಗ ಹಾಕ್ಬಿಡಬೇಕು. ಎಲ್ಲ ಗಿಡಗಳಿಗೂ ನೀರು ತುಂಬಿಸ್ಬಿಟ್ಟು ಇಟ್ಬಿಡ್ತೀನಿ.
ಹ್ಞೂ, ಹಾಕಿದ್ಯಾ ಈಚೆ?
ಹಾಂ, ಈಚೆ ಒಂದು ರೌಂಡ್ ನೀವು ಹಾಕಿ.
ಸೊ ಎಲ್ಲ ನೀರು ಹಾಕಾಯ್ತು, ಇಷ್ಟೇ ಅಲ್ಲ.
ಹಾಂ, ಈಚೆ ಹಾಕ್ತಾ
ಸೊ ಗ್ಯಾಸ್ ಆಫ್ ಮಾಡಿಬಿಡ್ಬೇಕು. ಇವನೊಂದು ತಗೊಳ್ಳಿ ನೀವು.
ಇದನ್ನು.
ಅವನನ್ನು ವಾಕ್ ಮಾಡ್ಸೋದೇನು ಬೇಡ ಅಲ್ಲ, ಹೊರಟೋಣ.
ಏನು ಬೇಕು ಏನು ಬೇಕು?
ಸೊ ನಾವು ಕೂಡ ಊರಿಗೆ ಹೊರಟ್ವಿ. ನಾವಿರೋ ಏರಿಯಾದಿಂದ ಊರಿಗೆ ಹೋಗಬೇಕು ಅಂದರೆ ಕಂಪ್ಲೀಟಾಗಿ ಒಂದು ನಾಲ್ಕು ಕಿಲೋಮೀಟ್ರ್ ಬೇಕಾಗತ್ತೆ. ಮೀನ್ಸ್ ನಾವಿರೋ ಏರಿಯಾದಿಂದ ನೈಸ್ ರೋಡಿಗೆ ಜಾಯ್ನ್ ಆಗೋದಕ್ಕೆ. ಸೊ ತುಂಬಾ ಬಿಸಿಲು ಇದ್ದಿದ್ದರಿಂದ ನನಗಂತೂ ಬೇಡ, ಇನ್ನೂ ಲೇಟ್ ಮಾಡ್ಕೊಂಡು ಹೋಗೋಣ ಅಂತೆಲ್ಲ ಅನ್ಕೋತಾ ಇದ್ದೆ. ಹಾಗೇ ಹೊರಗಡೆ ಹೋಗ್ತಾ ಒಂದು ಪೆಟ್ ಕೇರ್ ಸಿಕ್ತು. ನಮ್ಮ ಮನೆಗೆ ಹೋಗಬೇಕಾದ್ರೆ ಅಮ್ಮ ಮನೆಗೆ ನಾವು ಫುಡ್ನ ಹೊಸದಾಗೆ ತೊಗೊಂಡೋಗ್ತೀವಿ. ಇಲ್ಲೂ ಕೂಡ ಮನೇಲಿ ಖಾಲಿಯಾಗಿ ಹೋಗಿತ್ತು. ಹಾಗಾಗಿ ಒಂದು ಫುಡ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾವು ಈ ಥರ ಪೆಟ್ ಕೇರ್ಗೆ ಜಾಯ್ನ್ ಆದ್ವಿ. ನೋಡಿ, ಈ ಥರ ಹೋಗ್ಬಿಟ್ಟು ಎಲ್ಲ ಸುಮಾರಷ್ಟು ತೊಗೊಂಡೆ. ಹಾಗೆ ಅವ್ನಿಗೆ ಆಟ ಆಡೋಕ್ಕೆ ಏನಾದರೂ ಟಾಯ್ಸ್ ಇದೆಯಾ ಅಂತಲೂ ಕೂಡ ಒಂದಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಒಂದಷ್ಟು ನೋಡಿದೆ. ಪೆಡಿಗ್ರಿಲಿ ನೋಡಿ ಅವನಿಗೆ ಶಿಡ್ಸುದೇ ಸಿಗ್ತಾ ಇಲ್ಲ, ಬೇರೆಲ್ಲ ಡಾಗ್ದು ಸಿಗತ್ತೆ. ಆಮೇಲೆ ಈ ಥರ ಕುಕ್ಕೀಸ್ ತೊಗೊಳಕ್ಕೆ ಅಂತ ನೋಡಿದೆ, ಬಟ್ ಕ್ಯಾಟ್ದು ಮಾತ್ರ ಇತ್ತು, ಡಾಗ್ದು ಇರಲಿಲ್ಲ. ನೋಡಿ, ಟಾಯ್ಸ್ ಅಂತೂ ತುಂಬ ಚೆನ್ನಾಗಿದೆ, ಎಷ್ಟೊಂದು ಟಾಯ್ಸ್ ಇತ್ತು. ಸರಿ ಅಂತ ಹೇಳ್ಬಿಟ್ಟು ಸುಮಾರಷ್ಟು ತೊಗೊಂಡು ಆಮೇಲೆ ಹೊರಟು ಬಂದ್ವಿ. ಸೊ ಪೆಡಿಗ್ರಿ ಸಿಗದೆ ಇದು ಯಾವುದೋ ಬೇರೆ ತೊಗೊಂಡ್ವಿ ಈ ಸರಿ. ಆಮೇಲೆ ಹೊರಗಡೆ ರೆಸ್ಟೋರೆಂಟಿಗೆ ಬಂದ್ವಿ. ರೆಸ್ಟೋರೆಂಟಿಗೆ ಬಂದು ಆನ್ the way ಚನ್ನಪಟ್ಟಣದಲ್ಲಿ ಡಾಲ್ಫಿನ್ಗೆ ಬಂದಿದ್ದು. ಸ್ವಲ್ಪ ಬರ್ಗರು ಹಾಗೆ ಸ್ವಲ್ಪ ಚೀಸ್ ರೋಲು ಈ ಥರ ಎಲ್ಲ ತೊಗೊಂಡ್ವಿ. ಸೊ ಈ ಚೀಸ್ ಗಾರ್ಲಿಕ್ ರೋಲ್ ಅಂತೂ ತುಂಬ ಚೆನ್ನಾಗಿತ್ತು. ಆದರೆ ಅಭಿ ಅವರು ಕೆಚಪ್ ಹಾಕ್ಬಿಟ್ಟಿದ್ರು ಸೈಡಲ್ಲಿ, ನನಗೆ ತುಂಬ ಇರಿಟೇಟ್ ಆಗ್ತಾಯಿತ್ತು. ನನಗೆ ನಿಜವಾಗ್ಲೂ ಟೊಮೆಟೊ ಕೆಚಪ್ ಅಂದ್ರೇ ಆಗಲ್ಲ, ಅದು ಏನಂತಲೇ ಗೊತ್ತಿಲ್ಲ, ಅವ್ರಿಗೆ ತುಂಬ ಇಷ್ಟ. ಸೊ ಫೈನಲಿ ಒಂದು ಪನ್ನೀರ್ ಪಫು ಮತ್ತು ಗಾರ್ಲಿಕ್ ರೋಲ್ ತಿಂದು ಹೊರಟ್ವಿ. ಆನ್ the way ಬರ್ತಾ ರೋಡಲ್ಲಿ ಈ ಥರ ಸೂರ್ಯ ಮುಳುಗ್ತಾ ಇದ್ದ. ಸೂರ್ಯ ಹುಟ್ಟುವಾಗಲಿ ಮುಳುಗುವಾಗಲಿ ಆ ದೃಶ್ಯ ತುಂಬ ಚೆನ್ನಾಗಿರುತ್ತೆ. ಸುಮ್ಮನೆ ಹಾಗೆ ಒಂದು ವಿಡಿಯೋ ತೊಗೊಂಡೆ, ಸಖತ್ತು ಚೆನ್ನಾಗಾಗಿತ್ತು, ತುಂಬ ಲುಕ್ಕಾಗಿತ್ತು. ಹಾಗೆ ಆನ್ the way ಹೋಗ್ತಾ ನಮ್ಮೂರಿನ ದಾರಿನೂ ಕೂಡ ಆಲ್ಮೋಸ್ಟ್ ತಲುಪಿದ್ವಿ ಕೂಡ.
ಎಷ್ಟು ಮುಗಿದ್ರೂ ಕೂಡ ನಮ್ಮ ದಾರಿ ಮುಗಿಯಲ್ಲ ಅಂತಾರಲ್ಲ, ಹಾಗೆ ಸಂಜೆ ನಾವು ಹೊರಟಿದ್ದು ನಾಲ್ಕು ನಾಲ್ಕೂವರೆ ಆಗಿತ್ತು. ನಾಲ್ಕೂವರೆಯಿಂದ ಅಪ್ ಟು ನಾವು ಮನೆಗೆ ರೀಚ್ ಆಗೋಷ್ಟರಲ್ಲಿ ಆರೂವರೆ ಆಯಿತು ಅಂತಲೇ ಹೇಳ್ಬೋದು. ಸರ್ವಿಸ್ ರೋಡಲ್ಲಿ ತುಂಬಾ ಟ್ರಾಫಿಕ್ ಇತ್ತು. ವೀಕೆಂಡ್ಸ್ ಆಗಿರೋದ್ರಿಂದ ತುಂಬ ಜನ ಮೈಸೂರಿಗೆ ಟ್ರಾವೆಲ್ ಮಾಡ್ತಾಯಿದ್ರು. ಹಾಗಾಗಿ ಫೈನಲಿ ಮನೆಗೆ ರೀಚ್ ಆದ್ವಿ.
ಏನು ನಿನ್ನ ಇನ್ಸ್ಪೆಕ್ಷನ್ ಇನ್ನೂ ಮುಗ್ದಿಲ್ವಾ? ಬಾ,
ಕರಡಿ ಎಲ್ಗೋಸಿಯ ಫೋನ್ ಅಂತ ಮಾಡ್ಕೊಟ್ಬಿಟ್ಟು ಬರ್ತೀನಿ
ಮನೆಯೆಲ್ಲ ಹುಡ್ಕಾಡಬೇಕು.
ಸುಶೀಲ ಮುಂದೆ.
ನೀನೇ ನಮ್ಮ ಹಂಗುರೈಸ್ತೀಯ ನನ್ನ? ಯಪ್ಪ, ಒಂಚೂರು ಹಾಲು ಚೆಲ್ಲಂಗಿಲ್ವಾ?
ಆಗ ಚೆಲ್ಲೋದೇನೂ ಇಲ್ಲ ಬಿಡು, ಗೊತ್ತಾಯ್ತದ?
ಹ್ಞೂ, ಬರ್ತೀನಿ ಅಂತ. ಅಬ್ಬೇ ಇರಲ್ಲ, ಒಯ್ತಾರೆ. ಬೇಗ ಬಾ ಅಂದದಕ್ಕೆ ಹಂಗಂತ. ಆಯ್ತಾ ಬಜ್ಜಿ
ಹ್ಞೂ, ಈಗ ಕೊಡು ಕಾಫಿ, ಎತ್ತಾಕ್ತೀನಿ ನಾನು, ಎತ್ಕೊಡ್ತೀನಿ.
ಬಂದ್ವಾ? ಹ್ಞೂ.
ಸಂಜೆ ಟೈಮು ಈ ಥರ ಬಿಸಿ ಬಿಸಿ ಬಜ್ಜಿ ಜೊತೆ ಕಾಫಿ ಇದ್ದರೆ ಎಷ್ಟು ಚೆನ್ನಾಗಿರುತ್ತಲ್ಲ. ಸೊ ನಮ್ಮಮ್ಮ ಅಳಿಯ ಇನ್ನು ಹೊರ್ಟೋಗ್ಬಿಡ್ತಾರೆ, ಊಟನೂ ಮಾಡಲ್ವಲ್ಲ ಅಂತೇಳ್ಬಿಟ್ಟು ಬಜ್ಜಿ ಮಾಡಿದರು.
Thanks for bajji.
ಓ ಅಷ್ಟೇನಾ?
ಅಷ್ಟೇ, ಜಾಸ್ತಿ ಆಯಿತು.
ನಮ್ಮ ಮಂಡ್ಯ ಕಾಫಿಗೆ ಈ ರೀತಿ ಮರ್ಯಾದೆ.
ಮಂಡ್ಯ ಕಾಫಿಲಿ ಹಾಕಿರೋದೇ ಬ್ರೂ ಕಾಫಿನೇ ಇಲ್ಲ, ಮಂಡ್ಯದಲ್ಲಿ ಕುಡಿತಿರೋದು ಅಷ್ಟೆ. ಅಜ್ಜಿ ಬನ್ನಿ, ಅಜ್ಜಿ ಬಂತು.
ಅಜ್ಜಿ ಬಂದ್ರಾ? ಬಾ. ಯಾಕೆ ಹಿಂಗಾಗ್ಬಿಟ್ಟಿದ್ಯಾ?
ಇನ್ನೇನು ವಯಸ್ಸಾಯ್ತಾಯ್ತಾ,
ಆಹಾಹಾಹಾ.
ಇನ್ಯಾಕೆ ಹಿಂಗೆ ಅದನ್ನು ಅದೇ ಅದೇನಾಗೋದು ಹೇಳವ್ವ.
ಮುಖ
ಮುಖ ಕಪ್ಪಗಾಗತ್ತೆ.
ಅಲ್ಲಿ ಊರು ಚಿನ್ಕು ಇದಕ್ಕೆ ಹೋಗಿದ್ವಲ್ಲ ನಾವು ಗೃಹ ಪ್ರವೇಶಕ್ಕೆ, ಅವಾಗ ಹಿಂಗಿರ್ಲೇ ಇಲ್ಲ.
ನಮ್ಮ ಅಮ್ಮ ನಮ್ಮ ಅಮ್ಮ ಟಾರ್ಚರ್ ಕೊಟ್ಟಾರ ನಿನ್ನ.
ಇನ್ನು ಹೆಂಗೆ?
ನಮ್ಮಮ್ಮ ಟಾರ್ಚರ್ ಕೊಡ್ತಾ ಇದ್ದದಾ?
ಹಾಂ,
ನಮ್ಮಮ್ಮ ಟಾರ್ಚರ್ ಕೊಡ್ತಾ ಇದ್ದದಾ?
ಸೊಸೆ ಸೊಸೆ.
ಇನ್ನೇನು ಕಾಟಗಳು ಜಾಸ್ತಿ ಅಲ್ವಾ?
ಹಾಂ
ಒಬ್ಬೊಬ್ರು ಒಂದು ಅರ್ಧ ಹಿಂಸೆ, ಎಲ್ಲರನ್ನೂ ತಿನ್ಬೇಕು ಹಿಂಸೆನ.
ಸರಿ ಕುಡಿ ಆಯ್ತು, ಬಿಸಿ ಬಿಸಿ ಕುಡಿ ಆಯ್ತು.
ನಿನಗೆಲ್ಲ ಕಾಪಿ
ಸುಶೀಲಮ್ಮ ಅಂದರೆ ಪಕ್ಕಡು.
ಅದೇ
ಪಾ.
ಅಲ್ಲೈತೆ.
ಶಿವ ಶಿವ.
ಚೆನ್ನಾಗಿದೆ ಬಜ್ಜಿ.
ಯಾರು ಹಿಂಸೆ ಇಲ್ಲ, ಯಾರು ಬಂದು ಯಾರು ಹಿಂಸೆ ಕೊಟ್ಟರೆ ಲೆಕ್ಕ ಹಾಕಲಿಕ್ಕಿಲ್ಲ ಸಾಯೋ ಕಾಲ.
ಮುಖ ಗೃಹ ಮುಖ
ಯಾಕೆ ಲೆಕ್ಕ ಹಾಕಂಡು ಅನ್ಕಳ್ರಿ, ನಿಮ್ಮದು ನೀವೇ ಊಟ ಮಾಡ್ಕೊಳ್ರಿ ನೀವು.
ಅಷ್ಟೇಯ. ಮುಖ ಗೃಹ ಪ್ರವೇಶದಲ್ಲಿ ನೋಡಿದ್ವಲ್ಲ, ಗೃಹ ಪ್ರವೇಶದಲ್ಲಿ ಇದ್ದಲ್ಲ ಹಂಗಿಲ್ಲ ಇವಾಗ,
ಹಾಂ, ಇನ್ನೇನು ಮಾ ಕಾಲಂಗೆ ಬಾದಿ.
ಎಲ್ಲ ಒಂಥರ ಆಗ್ಬಿಟ್ಟೈತೆ ಮುಖ. ಸರಿ ಕುಡಿ ಬಿಸಿ ಬಿಸಿ.
ಹೆಲ್ಮೆಟ್ನ ಬಿಡಿಕಲ್ವಾ?
ಏನು ಬಿಡಲ್ಲ, ಕಳ್ತನ ಅಂತ ಮಾಡಬೇಕು ಅಂತ ನಿಂತ್ಕೊಂಡ್ರೆ.
ದುಡ್ಡು ತಗೊಂಡು ಏನು ಮಾಡೋದು?
ಬರ್ತೀರಾ?
ಹ್ಞೂ, ಇದೊಂಚೂರು ಹಿಡ್ಕೊಳ್ಳಿ. ಬೇಕಣ.
ಕರ್ಕೊಂಡೋಗಿ ಅವನುವೆ. ಹೋಗ್ತೇ ಮಗನೇ.
ಬೇಡ ಬೇಡ ಅನ್ನಿಸ್ತಲ್ಲ ಇತ್ತಾನೆ.
ಅಬ್ಬಬ್ಬಬ್ಬ, ಐನೂರು ರೂಪಾಯಿ ದುಡ್ಡು ಬಂತು ಲಕ್ಷ್ಮಿ ಖರ್ಚಿಗ.
ಹ್ಞೂ,
ಬರೀ ಐನೂರು ರೂಪಾಯಿ ಕೊಟ್ಟಿದ್ದೀರಲ್ಲ ಯಜಮಾನ್ರೇ.
ಅದನ್ನೇ ಖಾಲಿ ಮಾಡಿ ಮೂರು ದಿವಸ ಹೋಗ್ಬರ್ಲಮ್ಮ.
ಹ್ಞೂ, ಹುಷಾರಾಗಿ ಹೋಗ್ಬನ್ನಿ.
ಸೊ ಅಭಿಯವರು ಕೂಡ ಮಡಿಕೇರಿಗೆ ಹೊರಟರು. ನಾವು ಕೂಡ ಬಜ್ಜಿ ಬೋಂಡ ಎಲ್ಲ ತಿಂದು ಸದ್ಯಕ್ಕೆ ಬೇರೆ ಇನ್ನೇನು ಬೇಡ ಅನಿಸ್ತಾ ಇತ್ತು, ಊಟ ಕೂಡ ಮಾಡಲಿಲ್ಲ.
ಆಯಿತಾ, ಮುಗೀತಾ ವಾಕು? ಹ್ಯಾಪಿಯಾ? ಓಕೆ, ಈ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ರಿಗೂ bye bye, take care all.
ಇದಾಗಿತ್ತು ನನ್ನ ಲಾಗ್ ಇವತ್ತು. ಸೊ ವಿಡಿಯೋ ನೋಡಿದ್ದು ಎಲ್ರಿಗೂ thank you so much, bye bye all.